Hello my dear YouTube family, welcome back to Neetha Tarot reading. ಇವತ್ತು ನಾನು ಯಾವ ವಿಚಾರದ ಬಗ್ಗೆ ರೀಡಿಂಗ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಆ ವ್ಯಕ್ತಿಯನ್ನ ನೀವು ನಂಬಬಹುದಾ ಅಂತ. ಆ ವ್ಯಕ್ತಿ ಯಾರಾದರೂ ಸರಿಯೇ, ಆ ವ್ಯಕ್ತಿಯ ಒಬ್ಬ ವ್ಯಕ್ತಿಯ ಹೆಸರನ್ನ ನೀವು ಮನಸ್ಸಿನಲ್ಲಿ ಇಟ್ಕೊಳ್ಬೇಕಾಗತ್ತೆ. ಆ ಮನಸ್ಸಿನಲ್ಲಿ ಅವರ ಹೆಸರನ್ನ 3 ಬಾರಿ ಹೇಳ್ತಾ ಈ ಒಂದು ರೀಡಿಂಗ್ನ ನೋಡಬೇಕಾಗತ್ತೆ. ಆ ವ್ಯಕ್ತಿಯ ಫೋಟೋ ಆಗಿರಬಹುದು ಅಥವಾ ಅವ್ರ ನೆನಪಾಗಿರ್ಬೋದು, ಅವ್ರ ಮುಖ ಚೆಹರೆ ಆಗಿರ್ಬೋದು, ಅದನ್ನು ನೆನಪು ಮಾಡ್ಕೊಳ್ತಾ ಈ ಒಂದು ರೀಡಿಂಗ್ನ ನೋಡಬೇಕಾಗತ್ತೆ. ಆ ವ್ಯಕ್ತಿಯನ್ನು ನೀವು ನಂಬಬಹುದಾ ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿರುತ್ತೆ. ಎಂದಿನಂತೆ 2 ಕಾರ್ಡ್ಗಳನ್ನ ನಿಮ್ಮ ಮುಂದೆ ಇಟ್ಟಿದ್ದೀನಿ. 2 ಕಾರ್ಡ್ಗಳ ಮೇಲೆ 2 ಸ್ಟೋನ್ಗಳನ್ನ ಇಟ್ಟಿದ್ದೀನಿ. ಯಾವ ಸ್ಟೋನ್ ಇರುವ ಕಾರ್ಡ್, ಯಾವ ಕಾರ್ಡ್ ಇರುವ ಸ್ಟೋನ್ ನಿಮ್ಮ ಮನಸ್ಸಿಗೆ ತುಂಬಾ ಹತ್ರ ರೆಸೊನೇಟ್ ಆಗ್ತಾ ಇದೆ, ಆ ಒಂದು ಕಾರ್ಡ್ನ ನೀವು ಆ ವ್ಯಕ್ತಿಯ ಹೆಸರು ಹೇಳ್ಕೊಳ್ತಾ ಒಂದು ಕಾರ್ಡ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಒಂದು ಸ್ಟೋನ್ ಇರುವ ಕಾರ್ಡ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಒಂದಷ್ಟು ನಾನು ಆ ವ್ಯಕ್ತಿಯ ಹಿಡನ್ ಫೀಲಿಂಗ್ಸ್ ಅಂದರೆ ಮುಚ್ಚಿಟ್ಟಿರುವ ಭಾವನೆಗಳು ಏನು ಅನ್ನೋದು ಕೂಡ ನಾನು ಇವತ್ತು ಹೇಳ್ತಾ ಇದ್ದೀನಿ. ಆ ಒಬ್ಬ ವ್ಯಕ್ತಿಯ ಹೆಸರನ್ನ ಹೇಳ್ತಾ ಈ ಒಂದು ರೀಡಿಂಗ್ನ ನೋಡಬೇಕಾಗತ್ತೆ, ಆ ವ್ಯಕ್ತಿಯನ್ನ ನೀವು ನಂಬಬಹುದಾ ಅಂತ. I hope ನೀವು ಒಂದು ಕಾರ್ಡ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ ಅಂತ ಹೇಳಿ. ಯಾರೆಲ್ಲ ಮೊದಲನೆಯ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡ್ರೆ ಅವರ ರೀಡಿಂಗ್ ನೋಡೋಣ ಏನಾಗಿದೆ ಅಂತ ಹೇಳಿ. ಯಾರೆಲ್ಲ ಈ ಸ್ಟೋನ್ ಇರುವ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡ್ರೆ ಅವರ ರೀಡಿಂಗ್ ನೋಡೋಣ ಏನಾಗಿದೆ ಅಂತ ಹೇಳಿ. ಆ ವ್ಯಕ್ತಿಯನ್ನ ನಂಬಬಹುದಾ ಅನ್ನೋದೇ ಇವತ್ತಿನ ಒಂದು ಕಾರ್ಡ್ ಪಾಪಪ್ ಆಗಿದೆ. ಆ ವ್ಯಕ್ತಿಯನ್ನ ನೀವು ನಂಬಬಹುದಾ ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿರುತ್ತೆ. ಓಕೆ, ಇಲ್ಲಿ ಆ ವ್ಯಕ್ತಿ ವಿಚಾರವಾಗಿ ನೀವು ನೋಡೋದಾದ್ರೆ ಆ ವ್ಯಕ್ತಿ ತುಂಬಾನೇ ದುಡುಕು ಸ್ವಭಾವದವರು ಅಂತ ತೋರಿಸ್ತಾ ಇದೆ ಇಲ್ಲಿ. ಬಟ್ ಆದರೆ ಸಂಬಂಧಗಳನ್ನ ಕಳ್ಕೊಳ್ಬೇಕು ಅನ್ನುವ ಯಾವ ಐಡಿಯಾ ಕೂಡ ಇಲ್ಲ ಅವ್ರಿಗೆ. ಸಂಬಂಧನ ಹೊಂದಿಸ್ಕೊಳ್ಬೇಕು ಅಥವಾ ನಿಮ್ಮ ಜೊತೆ ಕ್ಷಣಗಳು ಕಳೆಯೋದಾಗಿರ್ಬೋದು, ಅಥವಾ ಜನಗಳನ್ನ ಅವರ ಹಿಡಿತದಲ್ಲಿ ಇಟ್ಕೊಳ್ಬೇಕು ಅನ್ನೋದಾಗಿರ್ಬೋದು, ಜನಗಳ ಜೊತೆಗೆ ಒಂದಷ್ಟು ಬೆರೆಯೋದಾಗಿರ್ಬೋದು, ಜನಗಳಿಗೆ ಟೈಮ್ ಕೊಡೋದಾಗಿರ್ಬಹುದು. ಈ ವ್ಯಕ್ತಿ ಒಂಟಿಯಾಗಿರ್ಬೇಕು ಅಂತ ಬಯಸುವಂಥವ್ರಲ್ಲ. ಆದರೆ ಈ ಹಿಂದೆ ಅಲ್ದಿರುವಂಥ ವ್ಯಕ್ತಿಗಳನ್ನ ನಂಬೋದು ಅಥವಾ ಬೇಡದ್ದು ವಿಚಾರಗಳನ್ನ ದುಡುಕಿ ಮಾತಾಡುವಂಥದ್ದು, ಈ ಥರದ್ದೆಲ್ಲ ಮಾಡ್ಕೊಂಡಿದ್ದಾರೆ ಅವರು. ಸೊ ಮಾಡ್ಕೊಂಡಿರೋದ್ರಿಂದ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಆ ವ್ಯಕ್ತಿಗೆ ಈಗ ಬುದ್ಧಿ ಬಂದಂತಾಗಿದೆ. ಒಂದಷ್ಟು ಈ ಹಿಂದೆ ಆ ವ್ಯಕ್ತಿ ಏನು ಅನುಭವಿಸಿದ್ದಾರೆ, ಮುಂದೆ ಕೂಡ ಅದನ್ನು ಅನುಭವಿಸೋದು ಬೇಡ ಅಂತ ಹೇಳ್ಬಿಟ್ಟು ಆ ವ್ಯಕ್ತಿ ಒಂದಷ್ಟು ತುಂಬ ಬುದ್ಧಿ ಕಲ್ತಿದ್ದಾರೆ ಜನಗಳಿಂದ ಅಂತ ಹೇಳ್ಬೋದು. ಇವತ್ತಿನ ದಿನ ಅವರ ನಡವಳಿಕೆ ಏನೇ ಆಗಿದ್ರು ನಿಮ್ಮ ಒಟ್ಟಿಗೆ ಆ ವ್ಯಕ್ತಿ ಏನಿದ್ದಾರೆ, ಈ ಹಿಂದೆ ಕಲ್ತಿರುವ ಪಾಠಗಳು ಯಾರನ್ನ ಎಷ್ಟರಲ್ಲಿ ಇಡಬೇಕು, ಹೇಗಿಡಬೇಕು, ಹೇಗಿರಬೇಕು ಅನ್ನುವ ಡಿಸಿಷನ್ ಅವರು ಆಲ್ರೆಡಿ ತಗೊಂಡಿದ್ದಾರೆ. ಹಾಗೆ ನಿಮ್ಗೆ ಅನ್ನಿಸ್ಬೋದು ಈ ವ್ಯಕ್ತಿ ಫೀಲಿಂಗ್ಸ್ ಇಲ್ದವ್ರ, ಹಾಗ ಹೀಗ ಅಂತ ಹೇಳಿ. ಹಿಂದೆ ಇದ್ದಿರುವ ಎಕ್ಸ್ಪೀರಿಯನ್ಸ್ ಇದೆಯಲ್ವಾ, ಅವ್ರಿಗೆ ಪಾಠ ಕಲಿಸಿರೋದ್ರಿಂದ ಮುಂದೆ ಈಗ ಆಗತ್ತೆ ಅಂತ ಹೇಳಿ ಅವ್ರಿಗೆ ಮುಂಚಿತವಾಗಿ ಗೊತ್ತಾಗಿದೆ ಅಂತ ಹೇಳ್ಬೋದು. ಹಾಗೆ ನಿಮಗೆ ಒಂದು ಎಕ್ಸ್ಪೀರಿಯನ್ಸ್ ಆ ವ್ಯಕ್ತಿಗೆ ಆಲ್ರೆಡಿ ನಿಮ್ಗೆ ಆಗ್ತಿರೋ ಈ ಮೊದಲನೆಯ ಎಕ್ಸ್ಪೀರಿಯನ್ಸ್ ಏನಿದೆ ಆ ವ್ಯಕ್ತಿಗೆ ಆಲ್ರೆಡಿ ಆಗಿದೆ ಎಕ್ಸ್ಪೀರಿಯನ್ಸ್ಗಳು. ಯಾವ ರೀತಿ ಅಂತ ಕೇಳೋದಾದ್ರೆ, ಆ ವ್ಯಕ್ತಿ ತುಂಬಾನೇ ಯಾರನ್ನ ನಂಬಿರ್ತಾರೆ ಅವರೇ ಅವರನ್ನ ಮೋಸ ಮಾಡಿ ಹೋಗೋದಾಗಿರ್ಬಹುದು. ಆ ವ್ಯಕ್ತಿ ಅಂದರೆ ಯಾವುದೇ ಆದ್ರೂ ಒಂದು ವಿಚಾರಗಳನ್ನ ಹೇಳ್ಕೊಂಡು ಅದನ್ನ ಬೇರೆಯವರು ಗಾಸಿಪ್ ಮುಖಾಂತರ ಹೊರಗಡೆ ಹಾಕೋದಾಗಿರ್ಬೋದು. ಈ ಥರದ್ದೆಲ್ಲ ವಿಚಾರಗಳು ಅವರ ಲೈಫಲ್ಲಿ ನಡೆದಿರೋದ್ರಿಂದ ನೀವು ಒಳ್ಳೆ ವ್ಯಕ್ತಿ ಆಗಿದ್ರೂ ಕೂಡ, ನೀವು ಆ ಥರದವ್ರು ಅಲ್ದಿದ್ರೂ ಕೂಡ ನಿಮ್ಮನ್ನ ಒಂದಷ್ಟು ಹರ್ಟ್ ಮಾಡುವಂಥದ್ದು, ನಿಮ್ಮನ್ನ ದೂರ, ಈ ಪಾಸ್ಟಲ್ಲಿ ಈ ಟ್ರಾಮಾ ಅಂತ ಹೇಳ್ತಾರಲ್ಲ, ಟ್ರಾಮಾ ಆ ಥರ ಈ ಚಿಕ್ಕ ವಯಸ್ಸಿಂದನೇ ಬಂದ್ಬಿಟ್ಟಿರತ್ತೆ, ಅಥವಾ ಅದು ಯಾವುದೋ ಒಂದು ಇನ್ಸಿಡೆಂಟ್ ನಡೆದಾಗಿಂದ ಅದೊಂದು ಘಟನೆ ತಲೆಯಲ್ಲೇ ಇರುತ್ತೆ, ನೀವು ಹಾಗೆ ಏನೋ ಅನ್ನುವ ರೀತಿಯಲ್ಲಿ, ಅಥವಾ ನಿಮಗೆ ನಿಮ್ಮ ಫೀಲಿಂಗ್ಸ್ಗಳಿಗೆ ಅವರು ಬೆಲೆ ಕೊಡೋದು ಸ್ವಲ್ಪ ಕಡಿಮೆನೇ. ಯಾಕೆ ಅಂದರೆ ಈ ಹಿಂದೆ ಬಿದ್ದಿರುವ ಹೊಡೆತಗಳ ಆ ರೀತಿ ಇರೋದ್ರಿಂದ ಜಾಸ್ತಿ ಅವರು ನಿಮ್ಮಷ್ಟು ಫೀಲಿಂಗ್ಸು ಫೀಲ್ ಆಗೋದು ಆ ಥರದ್ದು ಯಾವುದೂ ಇಲ್ಲ. ಸೊ ಈ ವ್ಯಕ್ತಿಯ ವಿಚಾರವಾಗಿ ನೀವೇನಾದರೂ ಈ ರೀಡಿಂಗ್ ನೋಡೋದಾದರೆ ಈ ವ್ಯಕ್ತಿ ವಿಚಾರದಲ್ಲಿ ಬೇರೆ ಬೇರೆ ಯೋಚನೆಗಳು ನಡೀತಾ ಇರತ್ತೆ, ಅಥವಾ ಸುಮ್ಮನೆ ಏನಾದರೂ ಊಹೆಗಳನ್ನ ಮಾಡ್ಕೊಳ್ಳೋದು, ಸುಮ್ಮನೆ ಡೌಟ್ ಪಟ್ಕೊಳ್ಳೋದು, ಅಥವಾ ನೀವು ನಿಮ್ಮ ಬಗ್ಗೆ ಏನಾದರೂ ತಪ್ಪು ತಪ್ಪಾಗಿ ಊಹೆ ಮಾಡ್ಕೊಳ್ಳೋದು, ಅಥವಾ ಇಂಡೈರೆಕ್ಟಾಗಿ ಮಾತಾಡಿ ನಿಮಗೆ ಹರ್ಟ್ ಮಾಡೋದು, ಇಂಡೈರೆಕ್ಟಾಗಿ ಏನೋ ಒಂದು ಮಾತಾಡ್ಬಿಡೋದು, ಅದು ನಿಮ್ಗೆ ತುಂಬಾ ಮನ್ಸಿಗೆ ನೋವಾಗೋದು, ಈ ರೀತಿ ಎಲ್ಲ ಮಾಡ್ತಾರೆ. ಬಟ್ ನಿಮ್ಮಿಂದ ಏನೋ ತಪ್ಪಿಲ್ಲ, ನಾನು ಹೇಳಿದ್ನಲ್ಲ ಟ್ರಾಮಾ ಅಂತ, ಅವ್ರಿಗೆ ಆ ಥರ ಒಂದು ಏನು ಅದೊಂದು ಇನ್ಸಿಡೆಂಟ್ ಅವ್ರ ತಲೆಯಲ್ಲಿ ಕೂತ್ಕೊಂಡಿರೋದ್ರಿಂದ ಅವ್ರು ಆ ಇನ್ಸಿಡೆಂಟೇ ಅವ್ರು ನೆನ್ಪು ಮಾಡ್ಕೊಳ್ಳಲ್ಲ, ಬಟ್ ಅವ್ರ ಕ್ಯಾರೆಕ್ಟ್ರೇ ಆ ರೀತಿ ಬದಲಾಗೋಗಿದೆ. ಇಲ್ಲಿ ಟೆನ್ ಆಫ್ ಪೆಂಟಿಕಲ್ಸ್ ಬರ್ತಾ ಇರೋದ್ರಿಂದ ಅವರು ಏನು, ಅವರು ಚೆನ್ನಾಗಿದ್ದಾಗ ನಿಮ್ಮೊಟ್ಟಿಗೆ ಚೆನ್ನಾಗೇ ಇದ್ಬಿಡ್ತೀರಿ, ಖುಷಿ ಖುಷಿಯಿಂದ ನಡೀತಾ ಇರತ್ತೆ ಲೈಫು, ಏನು ಹಿಂಗೆ ಇದ್ಬಿಟ್ಟಿದ್ದಾರೆ, ಹೀಗೆ ಇರ್ತಾರೆ, ಆ ಥರದ್ದೆಲ್ಲ ನೀವು ಅಂದ್ಕೊಳ್ತೀರಿ. ಬಟ್ ಆದರೆ ನಿಮ್ಮಿಂದ ಒಂಚೂರು ಅಂತರ ಪಡ್ಕೊಂಡಾಗ ಆ ವ್ಯಕ್ತಿ ವರ್ತನೆನೇ ಬೇರೆ, ಆ ವ್ಯಕ್ತಿ ಒಂದಷ್ಟು ಬೇರೆಯವರೊಟ್ಟಿಗೆ ಬೆರೆಯೋದಾಗಿರ್ಬೋದು, ಬೇರೆಯವರೊಟ್ಟಿಗೆ ಮಾತಾಡ್ದಾಗಿರ್ಬಹುದು. ಸೊ ಆ ವ್ಯಕ್ತಿಯ ವರ್ತನೆನೇ ಬೇರೆ ಆಗತ್ತೆ. ಇದರಿಂದ ನಿಮಗೆ ಸಿಕ್ಕಾಪಟ್ಟೆ ಮನ್ಸಿಗೆ ನೋವಾಗತ್ತೆ. ಹೇಗೆ ಅಂತ ಹೇಳಿದ್ರೆ, ನಿಮ್ಮ ಜೊತೆಗೆ ತುಂಬಾನೇ ಚೆನ್ನಾಗಿ ಮಾತಾಡೋದು, ತುಂಬಾನೇ ಚೆನ್ನಾಗಿರೋದು, ತುಂಬಾನೇ ಅಂದರೆ ಒಳ್ಳೆಯ ಮೂಮೆಂಟ್ನ ಕ್ರಿಯೇಟ್ ಮಾಡೋದು ನಿಮ್ಮೊಟ್ಟಿಗೆ. ಬಟ್ ಆದರೆ ಆ ವ್ಯಕ್ತಿ ನಿಮ್ಮಿಂದ ದೂರ ಆಗ್ತಾ ಇದ್ದಾಗೆ ಮರ್ತಂತೆ ಇರ್ತಾರೆ ಅಂತಲೇ ಹೇಳ್ಬೋದು, ಮರ್ತಂತಾಗೋಗ್ತಾರೆ ಅಂತಲೇ ಹೇಳ್ಬಹುದು. ಇಲ್ಲಿ ನೈಟ್ ಆಫ್ ಕಪ್ಸ್ ಬಂದಿರೋದ್ರಿಂದ ನಿಮ್ಮ ಮೇಲೆ ಒಂದಷ್ಟು ಎಮೋಷನ್ಸ್ ಇದೆ, ಆದರೆ ನಿಮ್ಮ ಜೊತೆಗಿದ್ದಾಗ ಮಾತ್ರ, ನಿಮ್ಮಿಂದ ದೂರ ಹೋದ್ರು. ಇಲ್ಲಿ ಮೊದಲನೇದಾಗಿ ಫೂಲ್ ಕಾರ್ಡ್ ಬಂದಿರೋದ್ರಿಂದ ಹೇಳದ್ನಲ್ಲ, ಆ ವ್ಯಕ್ತಿ ಒಂಥರ ಈ ತೆಂಗಿನ ಮರ ಇದ್ದಂಗೆ, ಗಾಳಿ ಹೇಗೆ ಬೀಸತ್ತೆ ಹಾಗೆ ಹೋಗೋದು. ಗಾಳಿ ಈಗ ನನ್ನ ಹತ್ರ ಜಾಸ್ತಿ ಹೊತ್ತು ಮಾತಾಡ್ತಾ ಇದ್ರೆ ಆ ವ್ಯಕ್ತಿ ಅಲ್ಲಿಗೆ ಸ್ಟಿಕ್ ಆನ್ ಆಗ್ತಾರೆ, ಅಲ್ಲಿನ್ನೆಲ್ಲೋ ಜಾಸ್ತಿ ಹೊತ್ತು ಮಾತಾಡಿದ್ರು ಅಂದ್ರೆ ಅಲ್ಲಿಗೆ ಸ್ಟಿಕ್ ಆನ್ ಆಗ್ತಾರೆ. ಸೊ ಈ ಥರದ್ದೆಲ್ಲ ಆಗ್ತಾ ಇರೋದ್ರಿಂದ ಆ ವ್ಯಕ್ತಿಯನ್ನ ನಂಬಬಹುದಾ ಅಂತ ಹೇಳಿದ್ರೆ ಹೇಗೂ ನಂಬೋದಕ್ಕಾಗಲ್ಲ. ಆ ವ್ಯಕ್ತಿ ಹಾಗಂತ ಕೆಟ್ಟವರು ಅಂತ ಹೇಳ್ತಾ ಇಲ್ಲ, ಯಾವ ಟೈಮಲ್ಲಿ ಬೇಕಾದರೂ ಚೇಂಜ್ ಆಗುವ ಸಾಧ್ಯತೆ ಅತಿಯಾಗೇ ಇದೆ. ನಿಮ್ಮೊಟ್ಟಿಗೆ ಚೆನ್ನಾಗಿ ಮಾತಾಡ್ಕೊಂಡು ಚೆನ್ನಾಗಿ ಮಾತಾಡ್ಕೊಂಡು ನಿಮ್ಗೆ ಹರ್ಟ್ ಮಾಡುವಂಥದ್ದು, ಅಥವಾ ನೀವು ಹರ್ಟ್ ಆಗಿದ್ದೀರಾ ಅನ್ನುವ ಫೀಲ್ ಕೂಡ ಆ ವ್ಯಕ್ತಿ ಮಾಡೋದಿಲ್ಲ. ಸೊ ಅವ್ರನ್ನ ಚೇಂಜ್ ಮಾಡಿದೆ ಆ ಥರ ಸನ್ನಿವೇಶಗಳಾಗಿರ್ಬೋದು, ಏನೇ ಇರಬಹುದು. ಒಂಥರ ಕಲ್ಲು ಹೃದಯದಂಥವ್ರು ಅಂತ ಹೇಳ್ತಾರೆ. ನೀವು ಎಷ್ಟು ಸಲ ನನ್ನ ಫೀಲಿಂಗ್ಸ್ ಆಗಿದೆ, ನಾನು ಹೀಗಿದ್ದೀನಿ, ನನಗೆ ಹಾಗಾಗ್ತಿದೆ, ನಾನು ಅಷ್ಟು ಮಿಸ್ ಮಾಡಿಕೊಂಡೆ, ನಾನು ಅಷ್ಟು ನಿನ್ನಿಂದ ಅಷ್ಟು ನೋವು ತಿಂದಿದ್ದೀನಿ, ಅದು ಯಾರಿಗಾದ್ರೂ ಪರವಾಗಿಲ್ಲ ಏನೇ ಅಂದ್ಕೊಂಡ್ರು, ಬಟ್ ಆ ಟೈಮಲ್ಲಿ ನಿಮಗೆ ಅವ್ರು ಮಾತಾಡಿದ ತಕ್ಷಣವೇ ಆ ಎಲ್ಲ ಇನ್ಸಿಡೆಂಟ್ ಆಗಿರ್ಬೋದು, ಮೂಮೆಂಟ್ಸ್ಗಳಾಗಿರಬಹುದು, ಎಲ್ಲ ಮರ್ತು ಹೋಗ್ತೀರಿ ಅಂತಲೇ ಹೇಳ್ಬೋದು. ಇಲ್ಲಿ ನಿಮ್ಮ ವ್ಯಕ್ತಿಯ ಮನಸ್ಸಿನ ಭಾವನೆ ಏನಾಗಿದೆ ಗೊತ್ತಾ ನಿಮ್ಮ ವಿಚಾರವಾಗಿ? ಇಲ್ಲಿ ಓವರಾಲ್ ಇಲ್ಲಿ ಕಾರ್ಡ್ ನಾನು ನೋಡೋದಾದರೆ ಇಲ್ಲಿ ನನಗೆ ಬರ್ತಾ ಇರುವ ವಿಚಾರ ಏನು ಅಂತ ಹೇಳಿದ್ರೆ, ಆ ವ್ಯಕ್ತಿಯನ್ನು ನಂಬಬಹುದಾ ಅಂತ ಹೇಳಿದ್ರೆ ಆ ವ್ಯಕ್ತಿ ಕೆಟ್ಟವರಂತೂ ಅಲ್ಲ, ಬಟ್ ಆದರೆ ಬೇಗ ಅವರ ಬಣ್ಣನ ಬದಲಾಯಿಸ್ತಾರೆ ಅಂತ ಹೇಳ್ಬೋದು. ಹೇಗೂ ನಂಬೋದಕ್ಕಾಗೋದಿಲ್ಲ ನೀವು. ಹಾಗಂತ ಅವ್ರು ಇಂಟೆನ್ಷನಲ್ಲಿ ನಿಮ್ಮನ್ನ ಏನೋ ಹರ್ಟ್ ಮಾಡಬೇಕು ಅಂತಾಗಲಿ, ಇಂಟೆನ್ಷನಲ್ಲಿ ನಿಮ್ಮಿಂದ ದೂರ ಆಗಬೇಕು ಅಂತಾಗಲಿ, ಇಂಟೆನ್ಷನಲ್ಲಿ ನಿಮ್ಮ ಲೈಫ್ನ ಹಾಳು ಮಾಡಬೇಕು ಅನ್ನೋದಾಗಲಿ ಅವ್ರಿಗೆ ಯಾವುದೂ ಇಲ್ಲ. ಬಟ್ ಆ ಟೈಮ್ ಟೈಮ್ ಹೆಂಗೆ ಬರುತ್ತೋ ಆ ಥರ ಅವರು ಪಾದರಸದಂತೆ ಜಾರ್ಕೊಂಡು ಹೋಗ್ತಾರೆ, ನಿಮ್ಮ ಹಿಡಿತಕ್ಕೂ ಸಿಕ್ಕಲ್ಲ ಅನ್ನೋದು ಇವತ್ತಿನ ವಿಚಾರ ಆಗಿದೆ. ಆ ವ್ಯಕ್ತಿಯ ಒಳ ಮನಸ್ಸಿನ ವಿಚಾರಗಳು, ಹಿಡನ್ ಫೀಲಿಂಗ್ಸ್, ಹಿಡನ್ ಟ್ರುತ್, ಮನಸ್ಸಿನ ನಿಜವಾದ ಮಾತು ಏನಾಗಿದೆ ಗೊತ್ತಾ? I wish I could share my good news with you. ನಾನು ಅನ್ಕೊಳ್ಳೋದು, ನನಗಿಷ್ಟ ಆಗೋದು ಏನು ಅಂತ ಹೇಳಿದ್ರೆ, ನನ್ನ ಕೆಲವು ಏನಂತ ಹೇಳ್ತಾರೆ, ಸಂತೋಷದ ವಾತಾವರಣ ಆಗಿರ್ಬೋದು, ಸಂತೋಷದ ದಿನಗಳಾಗಿರ್ಬೋದು, ಕಳೆದ ಸಂತೋಷದ ಏನೋ ಒಂದು ಇನ್ಸಿಡೆಂಟ್ ಆಗಿರ್ಬೋದು, ಒಂದು ಸಂತೋಷದಂಥ ಹೊಸ ಹೊಸ ಸುದ್ದಿಗಳಾಗಿರ್ಬಹುದು, ನಿನ್ನ ಹತ್ರ ಶೇರ್ ಮಾಡ್ಕೊಳ್ಳೋದಕ್ಕೆ ನನಗೆ ತುಂಬ ಇಷ್ಟ ಅಂತ ಅವ್ರ ಮನಸ್ಸಿನ ಮಾತು ಹೇಳ್ತಾ ಇದೆ. I left you before you could leave me ಅಂತ ಬರ್ತಾ ಇದೆ. ನೀನು ನನ್ನನ್ನು ಬಿಟ್ಟು ಹೋಗೋ ಮೊದಲೇ ನಾನು ನಿನ್ನನ್ನು ಬಿಟ್ಟು ಹೋದೆ ಅಂದರೆ ನೀವು ಬಿಡಲಿಲ್ಲ ಆ ವ್ಯಕ್ತಿನ, ಯಾವುದಾದ್ರೂ ವಿಚಾರಕ್ಕಾಗಿರಬಹುದು, ನಾನು let go ಮಾಡಬೇಕು ಅನ್ನೋದಾಗಿರಲಿ, ಅದ್ಯಾವುದು ನಿಮ್ಮ ತಲೆಯಲ್ಲಿ ಇರಲಿಲ್ಲ. ಬಟ್ ಮುಂದೊಂದಿನ ನೀವು ದೂರ ಆಗ್ತಿದ್ರೋ ಏನೋ, ನೀನು ಬಿಟ್ಟು ಹೋಗೋದಕ್ಕಿಂತ ಮುಂಚೆ ನಾನೇ ಬಿಟ್ಟು ಹೋಗಿದ್ದೀನಿ ನಿನ್ನನ್ನು ಅನ್ನುವ ಮಾತು ಆ ವ್ಯಕ್ತಿಯ ಮನದಾಳದ ಮಾತಾಗಿದೆ ಅಂತ ಹೇಳಬಹುದು. ಸೊ ಇದು ಮೊದಲನೇ ಕಾರ್ಡ್ ಯಾರು ಸೆಲೆಕ್ಟ್ ಮಾಡಿದ್ರಿ ಅವರ ರೀಡಿಂಗ್ ಇದಾಗಿತ್ತು. ಆ ವ್ಯಕ್ತಿ ಕೆಟ್ಟವರಂತೂ ಅಲ್ಲ, ಆ ವ್ಯಕ್ತಿನ ನಂಬಬಹುದಾ ಅಂತ ನೋಡೋದಕ್ಕೆ ಹೋದರೆ ಆ ವ್ಯಕ್ತಿಯನ್ನು ಹೇಗೂ ನಂಬೋದಕ್ಕಾಗಲ್ಲ. ನಿಮ್ಮ ಜೊತೆಗಿದ್ದಾಗ ನಿಮ್ಮಂತೆ ಇರ್ತಾರೆ, ನಿಮ್ಮಿಂದ ದೂರ ಆದಾಗ ಬೇರೆಯವರಂತೆ ಇರ್ತಾರೆ. ಸೊ ಯಾರೆಲ್ಲ ಸೆಕೆಂಡ್ ಸ್ಟೋನ್, ಈ ಸ್ಟೋನ್ ಇರುವ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡ್ರಿ ಅವರ ರೀಡಿಂಗ್ ನೋಡೋಣ ಏನಾಗಿದೆ ಅಂತ ಹೇಳಿ. ಆ ವ್ಯಕ್ತಿಯನ್ನು ನಂಬಬಹುದಾ? ಒಬ್ಬ ವ್ಯಕ್ತಿಯನ್ನು ಮಾತ್ರ ಮನಸ್ಸಿನಲ್ಲಿಟ್ಕೊಂಡು ಆ ವ್ಯಕ್ತಿಯ ಹೆಸರು, ಫೋಟೋನು ಅಥವಾ ಅವರ ಮುಖ ಭಾವನೆಗಳು ಆಗಿರಬಹುದು, ಅದನ್ನು ನೀವು ಮನಸ್ಸಿನಲ್ಲಿ ಇಟ್ಕೊಳ್ಬೇಕಾಗತ್ತೆ.
ಪೇಜ್ ಆಫ್ ಸ್ವೋರ್ಡ್ಸ್ ಬರ್ತಾ ಇದೆ. ಈ ವ್ಯಕ್ತಿಯ ಮಾತು ತುಂಬ ಶಾರ್ಪ್ ಇದೆ ಅಂತ ಅಂದ್ಕೊಳ್ತೀನಿ ನಾನು. ತುಂಬ ಹಿತವಾಗಿ ಮಾತಾಡೋದು, ತುಂಬ ಹರ್ಟ್ ಮಾಡೋದು. ಇಲ್ಲಿ ಏನು ಅಂತ ಹೇಳಿದ್ರೆ ಆ ವ್ಯಕ್ತಿಗೆ ಇನ್ನೂ ಜವಾಬ್ದಾರಿ ಕಮ್ಮಿ ಆಗಿದೆ ಅಂತಲೇ ಹೇಳಬಹುದು. ಇಲ್ಲಿ ವ್ಯಕ್ತಿ ಅವರ ಫ್ರೆಂಡ್ಸ್ಗಳಿಗಾಗಿರಬಹುದು ಅಥವಾ ನಿಮಗೇ ಟೈಮ್ ಕೊಡ್ದಿರಾ ಬೇರೆಯವ್ರೊಟ್ಟಿಗೆ ಹೋದಾಗ ನಿಮ್ಮ ಮೈಂಡ್ನಲ್ಲಿ ಆ ಥರದ್ದೊಂದು ಫ್ಲಕ್ಚುಯೇಷನ್ ಬರ್ತಾ ಇದೆ. ಇವ್ರನ್ನ ಹೆಂಗೆ ನಂಬೋದು, ಇವರು ಬೇರೆಯವರು ಒಟ್ಟಿಗೆ ಹೋದಾಗ ಅಂದರೆ ಅದು ಬೇರೆ ಥರನೇ ಕಾಣಿಸ್ತಾ ಇರುತ್ತೆ. ಅವ್ರು ಬೇರೆಯವ್ರನ್ನ ಲವ್ ಮಾಡ್ತಿದ್ದಾರಾ, ಬೇರೆಯವ್ರನ್ನ ಇಷ್ಟಪಡ್ತಾ ಇದ್ದಾರಾ, ಹೇಗೂ ಕನ್ಫ್ಯೂಷನ್. ನಿಮಗೆ ಅವ್ರು ಹೇಳ್ಬೋದು ನಾನು ನಿನ್ನನ್ನು ಇಷ್ಟಪಡ್ತಿದ್ದೀನಿ ಅಂತ ಆಗಿರಬಹುದು, ಅಥವಾ ನಾನು ನಿಮ್ಮನ್ನು ಬಿಟ್ಕೊಡಲ್ಲ ಅನ್ನೋದಾಗಿರಬಹುದು. ಇದು ಯಾರ್ದಾದ್ರೂ ವಿಚಾರವಾಗಿ ನೋಡಿ ಆಯಿತಾ, ಗಂಡ ಹೆಂಡತಿ ಯಾವುದೇ ವಿಚಾರದಲ್ಲಿ ಲವ್ ರಿಲೇಷನ್ಶಿಪ್ ಬಿಟ್ಕೊಡಲ್ಲ ಅನ್ನೋ ಥರ. ಬಟ್ ಆದರೆ ಅವರು ನಿಮ್ಮಿಂದ ದೂರ ಹೋದಾಗ ನಿಮ್ಮ ಮೈಂಡಲ್ಲಿ ಬರ್ತಾ ಇರೋದು ನನ್ನಿಂದ ದೂರ ಆಗಿದ್ದಾರೆ ಇವರು, ನನ್ನಿಂದ ದೂರ ಆಗಿದ್ದಾರೆ ಇವರು, ಬೇರೆಯವ್ರ ಒಟ್ಟಿಗೆ ಚೆನ್ನಾಗಿದ್ದಾರೆ ಅಂತ ಅಂದಾಗ ನೀವು ತಿಳ್ಕೊಳ್ಳೋದೇ ತಪ್ಪು. ಅವ್ರ ಜೊತೆ ಮೂವ್ ಆನ್ ಆಗಿಬಿಡ್ತಾರಾ ಅಥವಾ ಅವ್ರ ಜೊತೆ ಏನು ಹೇಗೆ, ಆ ವ್ಯಕ್ತಿಯ ಮನಸ್ಸಿನಲ್ಲಿ ನಿಮ್ಮ ಜೊತೆಗೆ ಕೊನೆವರೆಗೂ ಇರಬೇಕು ಅನ್ನುವ ಆಸೆ, ಮನೋಭಾವನೆ, ಮನೋಕಾಮನೆ ಎಲ್ಲ ಇದೆ. ಆ ವ್ಯಕ್ತಿಯ ಮನಸ್ಸಿನಲ್ಲಿ ನಿಮ್ಮ ಜೊತೆ ಏನೇ ಒಂದಾಗಿರಬಹುದು, ಒಂದು ಒಳ್ಳೆ ಸೆಲೆಬ್ರೇಷನ್ ಆಗಿರಬಹುದು, ಕೆಲಸದ ವಿಚಾರಗಳಲ್ಲಿ ನಿಮ್ಮ ಜೊತೆಗೆ ಹೇಳ್ಕೊಳ್ಳೋದಾಗಿರಬಹುದು, ಯಾವುದೇ ವಿಚಾರ ಆಗಿರ್ಬೋದು, ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋದಕ್ಕೆ ಅಂತಲೇ ಅವ್ರಿಗೆ ಇಷ್ಟ. ಬಟ್ ಆದ್ರೂ ನೀವು ಒಂದು ಲೆಕ್ಕಕ್ಕೆ ಒಂದು ಕನ್ಫ್ಯೂಷನ್ಗೆ ಒಳಗಾಗಿದ್ದೀರಿ. ನಿಮ್ಮ ಮನಸ್ಸು ಯಾವಾಗಲೂ ಹೇಳ್ತಾ ಇರತ್ತೆ, ಅವ್ರ ಜೊತೆ ಮಾತಾಡಿದ್ರು ಆಗಿರ್ಬೋದು, ಏನೇ ಆಗಿರಬಹುದು. ಬಟ್ ಅವರು ಒಂದಷ್ಟು ಕೆಲಸದ ಕಡೆ ಗಮನ ಆಗಿರ್ಬೋದು, ಅವರ ವೈಯಕ್ತಿಕ ಜೀವನದಲ್ಲಿ ವೈಯಕ್ತಿಕ ವಿಚಾರದಲ್ಲಿ ಅವರು ಬ್ಯುಸಿ ಆದಾಗಲೂ ನಿಮ್ಗೆ ಒಂದಷ್ಟು ಕನ್ಫ್ಯೂಷನ್ಗಳು ಶುರು ಆಗತ್ತೆ, ಶುರು ಆಗ್ತಾ ಇದೆ ಅಂತ ಹೇಳಿ ಊಹೆ, ನಿಮಗೆ ನೀವೇ ಊಹೆ ಮಾಡ್ಕೊಳ್ಳೋದು, ಈ ವ್ಯಕ್ತಿನ ನಂಬೋದಾ ಬೇಡವಾ, ಆ ವ್ಯಕ್ತಿಯ ಇನ್ಸಿಡೆಂಟ್ ಈ ಥರ ಆಗಿದೆ, ಆ ಥರ ಆಗಿದೆ, ಹೀಗೆಲ್ಲ. ಬಟ್ ಆದರೆ ಅವ್ರಿಗೆ ಮನೆಯ ಜವಾಬ್ದಾರಿ ಆಗಿರಬಹುದು, ಕೆಲಸಗಳಲ್ಲಾಗಿರಬಹುದು, ಆ ವ್ಯಕ್ತಿ ಆ ವಿಚಾರವಾಗಿ ತೊಡ್ಕೊಳ್ತಾರೆ. ಬಟ್ ನೀವಿಲ್ಲಿ ಏನು ಮಾಡ್ತಿದ್ರಿ ಗೊತ್ತಾ, ಹಗಲು ರಾತ್ರಿ ಬರೀ ಅವ್ರ ವಿಚಾರವಾಗಿ ಯೋಚನೆ ಮಾಡೋದು, ತಪ್ಪು ತಪ್ಪಾಗಿ ಕಲ್ಪನೆಗಳನ್ನ ಮಾಡ್ಕೊಳ್ಳೋದು, ಈ ರೀತಿ ಎಲ್ಲ ಮಾಡ್ಕೊಳ್ತಾ ಇದ್ದೀರಿ. ಅದರಿಂದ ಇಲ್ಲಿ ನಿಮ್ಮ ಕೆಲಸ ವೈಯಕ್ತಿಕ ವಿಚಾರಕ್ಕೂ ಹೊಡೆತ ಅಂತ ಹೇಳ್ಬೋದು, ಅವರ ಕೆಲಸ ಅವರ ನಿರ್ಧಾರಗಳಿಗೂ ಹೊಡೆತ ಕೊಡ್ತಾ ಇದೆ. ಅವರು ಲೈಫ್ ಲಾಂಗ್ ನಿಮ್ಮ ಜೊತೆ ಚೆನ್ನಾಗಿರ್ಬೇಕು, ಒಂದೊಳ್ಳೆ ಪ್ರೀತಿನೂ ವಿಶ್ವಾಸನೂ ಲವ್ವು ರಿಲೇಷನ್ಶಿಪ್ಪು ಬಾಂಡಿಂಗು ಗಂಡ ಹೆಂಡತಿ ಸಂಬಂಧನೋ ಅದನ್ನು ಕೊನೆವರೆಗೂ ಉಳಿಸ್ಕೊಳ್ಬೇಕು ಅನ್ನುವಷ್ಟರಲ್ಲಿ ನಿಮ್ಮ ಮಾತುಗಳು ಏನಿದೆಯಲ್ಲ ಅವರ ತಲೆಯಲ್ಲಿ ಒಂದಷ್ಟು ಹುಳ ಕೊರ್ದಾಗೆ ಕೊರಿಯುತ್ತೆ. ಏನೋ ಒಂದು ಮಾತಾಡ್ಬಿಡೋದು, ಹರ್ಟ್ ಮಾಡೋದು. ಏಕೆಂದರೆ ನಿಮ್ಮ ಮನೆ ಮೈಂಡಲ್ಲಿ ಏನೇ ನಡೀತಾ ಇರ್ತಾರೆ, ಇಲ್ಲಿ ಕನ್ಫ್ಯೂಷನ್ ಇದೆ ನೋಡಿ, ಇಲ್ಲಿ ಪೇಜ್ ಆಫ್ ಸ್ವೋರ್ಡ್ಸ್. ಅವ್ರಿಗೆ ಏನು ಗೊತ್ತಾ, ಜವಾಬ್ದಾರಿ ಇಲ್ದಿರೋ ಕಾರಣ ನಿಮ್ಮ ಮೈಂಡಲ್ಲಿ ಎಲ್ಲರೂ ನಿಮ್ಮ ರೀತಿನೇ ಇರಬೇಕು ಅಂತಿಲ್ಲಲ್ಲ, ನಿಮ್ಮ ಮೈಂಡಲ್ಲಿ ಹಲವಾರು ವಿಚಾರಗಳನ್ನ ಹಾಕೊಳ್ತಿರ್ತೀರಿ.
ತುಂಬ ತಲೆಗೆ ಹಾಕ್ಕೊಳ್ಳೋದು, ಅವ್ರ ಬಗ್ಗೆ ಅವ್ರ ಮೇಲೆ ಏನೇನೋ ಮಾತಾಡ್ಬಿಡೋದು, ನೀವೇ ಒಂದಷ್ಟು ಬ್ಲಾಕ್ ಮಾಡೋದು, ಬ್ಲಾಕ್ ಓಪನ್ ಮಾಡೋದು, ಮತ್ತಿನ್ನೇನೋ ಮಾಡೋದು, ಐದೈದು ನಿಮಿಷಕ್ಕೂ ಐದೈದು ನಿಮಿಷಕ್ಕೂ ನೀವು ಕನ್ಫ್ಯೂಷನ್ಗಾಗಿ ನೀವು ಫ್ಲಕ್ಚುಯೇಟ್ ಹಾಕ್ಕೊಳ್ತಾ ಇರ್ತೀರಿ. ಸೊ ನಿಮ್ಮ ವ್ಯಕ್ತಿಯ ಮನದಾಳದ ಮಾತುಗಳೇನಾಗಿದೆ ಅನ್ನೋದು ನಾನು ನೋಡ್ತೀನಿ. I knew exactly what I was doing, ನಾನು ಏನು ಮಾಡ್ತಿದ್ದೀನಿ ಅನ್ನೋದು ನನಗೆ ಚೆನ್ನಾಗಿ ಗೊತ್ತಿದೆ ಅಂತ. ಅಂದರೆ ನೀವು ಹೇಳ್ತೀರಿ, ಈಗ ಬಹುಶಃ ಈ ಫೋಟೋದಲ್ಲಿ ನೋಡಿ, ಬಹುಶಃ ಅವ್ರು ಯಾವುದೋ ಫ್ರೆಂಡ್ ಒಟ್ಟಿಗೋ ಅಥವಾ ಫ್ರೆಂಡ್ಸ್ಗಳ ಜೊತೆಗೋ ಎಲ್ಲೋ ಹೋದರು ಅಂತ ತಿಳ್ಕೊಳ್ಳಿ. ನೀವೇನು ಅನ್ಕೊಳ್ಳೋದು ಅದನ್ನು? ಬೇರೆಯವ್ರಿಗೆ ಲವ್ ಮಾಡ್ತಿದ್ದಾರೆ ಅಥವಾ ಬೇರೆಯವ್ರಿಗೆ ಟೈಮ್ ಕೊಡ್ತಾ ಇದ್ದಾರೆ ಅಥವಾ ನನ್ನ ಬಿಟ್ಟು ಬೇರೆಯವ್ರ ಫ್ರೆಂಡ್ಶಿಪ್ ಇದೆಯಾ, ಬೇರೆ ಏನೇನೋ ಥಿಂಕ್ ಮಾಡೋದು, ನಿಮಗೆ ನೀವೇ ಥಿಂಕ್ ಮಾಡೋದು. ಬಟ್ ಆದರೆ ಅವ್ರ ಮೈಂಡಲ್ಲಿರೋದೇನು, ಸಿಕ್ಸ್ ಆಫ್ ವಾಂಡ್ಸ್ ಬಂದಿರೋದ್ರಿಂದ ನಿಮ್ಮನ್ನು ಒಂದು ಒಳ್ಳೆಯ ಗೆಳತಿಯಾಗಿ ಪಡೆದಿದ್ದಕ್ಕಾಗಿರ್ಬೋದು ಅಥವಾ ಇನ್ನೊಂದಕ್ಕಾಗಿರ್ಬೋದು ಅವ್ರು ತುಂಬ ಖುಷಿ ಪಡ್ತಾರೆ. ಇಲ್ಲಿ ನಿಮಗೆ ನೀವೇ ಒಂದಷ್ಟು ಕನ್ಫ್ಯೂಷನ್ಗೆ ಒಳಗಾಗೋದು. ಒಂದು ಗಂಟೆ ಫೋನ್ ಪಿಕ್ ಮಾಡಲಿಲ್ಲ ಅಂದರೆ, ಒಂದು ಗಂಟೆ ಫೋನ್ ಮಾಡಲಿಲ್ಲ ಅಂತ ಹೇಳಿದ್ರೆ ನಿಮ್ಮ ಮೈಂಡ್ನಲ್ಲೇ ನೀವು ಏನೇನೋ ತಿಳ್ಕೊಳ್ಳೋದು. ಇದರಿಂದ ಈ ನಿಮ್ಮ ಚುಚ್ಚು ಮಾತುಗಳಿಂದ ಅವ್ರ ಕೆಲಸಕ್ಕೂ ಹೊಡೆತ ಬೀಳ್ತಾ ಇದೆ, ನಿಮ್ಮ ಕೆಲಸಗಳಿಗೂ ಹೊಡೆತ ಬೀಳ್ತಾ ಇದೆ, ನಿಮ್ಮ ಏನು ಹೇಳ್ತಾರೆ, ನಿಮ್ಮ ಆರೋಗ್ಯಕ್ಕೂ ಹೊಡೆತ ಬೀಳ್ತಾ ಇದೆ. ಏಕೆಂದರೆ ತುಂಬಾ ಸ್ಟ್ರೆಸ್ ಮಾಡ್ಕೊಳ್ಳೋದು, ಎಲ್ಲ ಮಾಡ್ಕೊಳ್ಳೋದು. ಅದಕ್ಕಾಗಿ ಆ ವ್ಯಕ್ತಿ ಏನು ಹೇಳ್ತಾ ಇದ್ದಾರೆ, I knew exactly what I was doing, ಅಂದರೆ ನನಗೆ ಗೊತ್ತಿದೆ ನಾನು ಏನು ಮಾಡ್ತಾ ಇದ್ದೀನಿ ಅಂತ ಹೇಳಿ. ನೀವೇ ಮ್ಯಾನಿಪುಲೇಟ್ ಮಾಡ್ತಿರ್ತೀರಲ್ಲ ಆ ವ್ಯಕ್ತಿಗೆ, ನೀನು ಹಂಗಲ್ಲ, ನೀನು ಹಿಂಗಲ್ಲ, ನೀನು ಈ ಥರ, ನೀನು ಆ ಥರ, ಏನೇನೋ ಮ್ಯಾನಿಪುಲೇಟ್ ಮಾಡ್ತಿರ್ತೀರಿ ಅವ್ರಿಗೆ. ಸೊ ಹಾಗಾಗಿ ಅವ್ರ ಮನಸ್ಸು ಹೇಳ್ತದೆ ನನಗೆ ಗೊತ್ತಿದೆ ನಾನು ಏನು ಮಾಡ್ತಿದ್ದೀನಿ ಅಂತ. Just being near you is intoxicating ಅಂತ ತೋರಿಸ್ತಿದೆ. ನಿನ್ನ ಹತ್ರ ಇರೋದ್ರಿಂದ ನನಗೊಂದು ರೀತಿ ಆಮ್ಲೆ ಇರ್ದಂಗೆ, ಅಂದರೆ ಏನಂತ ಹೇಳ್ತಾರೆ ಅದಕ್ಕೆ, ಒಂಥರ ನಶೆ ಇದ್ದಂಗೆ, ಒಂಥರ ಮಜಾ ಇದ್ದಂಗೆ, ನಿನ್ನ ಜೊತೆಗಿದ್ದರೆ ನನಗೆ ಒಂಥರ ಖುಷಿ, ಒಂಥರ ವಾತಾವರಣನೇ ಚೆನ್ನಾಗಿರುತ್ತೆ ಅನ್ನುವ ಮನಸ್ಸಿನ ಮಾತುಗಳಿದೆ. ಇಲ್ಲಿ ಆ ವ್ಯಕ್ತಿಯನ್ನ ನಂಬಬಹುದಾ ಅಂತ ಹೇಳಿದ್ರೆ ಆ ವ್ಯಕ್ತಿಯ ವ್ಯಕ್ತಿತ್ವ ಇರೋದೇ ಹಾಗೆ, ನೀವು ತಿಳ್ಕೊಳ್ತಾ ಇರುವ ರೀತಿ ತಪ್ಪಾಗಿ. ಯಾಕೆಂದ್ರೆ ನಿಮ್ಮ ಪಾಸ್ಟನ್ನ ಏನೋ ಥಿಂಕ್ ಮಾಡೋದು, ನಿಮ್ಮ ಪಾಸ್ಟು ಅಥವಾ ಬೇರೆಯವ್ರದ್ದು ಲೈಫ್ನ ಕಂಪೇರ್ ಮಾಡ್ಕೊಳ್ಳೋದು, ಈ ರೀತಿ ಎಲ್ಲ ಮಾಡ್ಕೊಂಡು ಮಾಡ್ಕೊಂಡು ನೀವೇನು ಮಾಡ್ತಾ ಇದ್ರಿ, ಆ ವ್ಯಕ್ತಿಯನ್ನ ಸುಮ್ಮನೆ ಗೊಂದಲಕ್ಕೆ ಈಡಾಗ್ತಿದ್ರಿ. ಅಲ್ಲದೆ ಇರೋ ಥರನ ಹೌದು ಅಂತ ಮಾಡ್ತಿದ್ದೀರಿ. ಹಾಗೆ ಅಲ್ಲದೆ ಇರೋ ಕಂಪ್ಯಾರಿಸನ್ನು ಕೂಡ ನೀವು ಹೌದು ಹೌದು ನೀನು ಹಿಂಗೆ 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 ಅಂತ ಹೇಳ್ತಿದ್ದೀರಿ. ಕಡೆಗೆ ಆ ವ್ಯಕ್ತಿಗೆ ಕೋಪ ಬಂದು ಅಥವಾ ಇನ್ನೊಂದಾಗೋ, ಹೌದು ನಾನು ಹಂಗೆ ಇದ್ದು, ಅದು ಕೂಡ ನಿಮ್ಮ ಮೈಂಡ್ ತಗೊಳ್ಳೋದಿಲ್ಲ. ಅವ್ರು ರಿವರ್ಸ್ ಆದಾಗ ಅದು ಕೂಡ ನೀವು ತಗೊಳ್ತಾ ಇಲ್ಲ. ಸೊ ನಾನು ಹೇಳೋದೇನು ಗೊತ್ತಾ, ಒಂದು 10 ಮಿನಿಟ್ಸ್ ಅವ್ರ ಬಗ್ಗೆ ಕೂತ್ಕೊಂಡು ಯೋಚನೆ ಮಾಡಿ. ಅವ್ರ ಮನಸ್ಸಲ್ಲೆಲ್ಲ ಇತ್ತು, ಇದೆ, ನಿನ್ನ ಜೊತೆಗೆ ಇರೋದು ನನಗೆ ಖುಷಿ, ಅದು ಇದು ಅವ್ರ ಮನಸ್ಸಲ್ಲೆಲ್ಲ ಇದೆ. ನಿನ್ನನ್ನು ಒಂದು ಪಡೆದಿದ್ದಕ್ಕೆ ನಾನು ತುಂಬಾ ಪುಣ್ಯ ಮಾಡಿದ್ದೀನಿ ಅಂತ ಆಗಿರ್ಬೋದು, ಖುಷಿ ಆಗಿರ್ಬೋದು, ಅದೆಲ್ಲ ಇದೆ. ಬಟ್ ಆದರೆ ನೀವು ತಿಳ್ಕೊಳ್ತಾ ಇರೋದು ಬೇರೆ ರೀತಿ ಅಂತ ಹೇಳ್ಬೋದು. ಸೊ ಇದು ಇವತ್ತಿನ ರೀಡಿಂಗ್ ಆಗಿತ್ತು. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಿದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಯಾರಿಗೆಲ್ಲ ಇಂಡಿವಿಜುವಲ್ ಆಗಿ ಪರ್ಸನಲ್ ಟ್ಯಾರೋ ರೀಡಿಂಗ್ ಸೆಷನ್ ಬೇಕು ಅನ್ನೋದಾದ್ರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ. ದಯವಿಟ್ಟು ಮುಂಚಿತವಾಗಿ ಅಪಾಯಿಂಟ್ಮೆಂಟ್ ತಗೊಳ್ಳಿ. ಸಡನ್ನಾಗಿ ಕಾಲ್ ಮಾಡ್ತೀರಿ, ಸಡನ್ನಾಗಿ ಕೇಳಬೇಕು ಅಂತ ಹೇಳ್ತೀರಿ. ವಾಟ್ಸಪ್ಗೆ ಹೋಗಿ, ವಾಟ್ಸಪ್ಪಲ್ಲಿ ಇದೇ ನಂಬರ್ಗೆ ನಾನು ಏನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಲ್ಲ ನಂಬರ್ಗೆ, ಆ ನಂಬರ್ಗೆ ಹೋಗಿ ವಾಟ್ಸಪ್ಪಲ್ಲಿ ಹಾಯ್ ಅಂತ ಹಾಕಿ, ಅಲ್ಲಿ ಸಂಪೂರ್ಣವಾಗಿ ಡೀಟೇಲ್ಸ್ ಸಿಕ್ಕತ್ತೆ. ಅಲ್ಲಿ ಟೈಮಿಂಗ್ಸ್ ಕೂಡ ನಿಮಗೆ ಬಂದ್ಬಿಡುತ್ತೆ, ನಿಮ್ಮ ಸ್ಲಾಟ್ ಟೈಮಿಂಗ್ಸ್ ಕೂಡ ಹಾಕ್ತಾ ಹೋಗ್ತಾರೆ. ಸಡನ್ನಾಗಿ ಪೇ ಮಾಡಿಬಿಡೋದು, ಸಡನ್ನಾಗಿ ಬೇಕು ಅಂತ ಹೇಳೋದು ಹೇಗಾಗತ್ತಲ್ವಾ? ಇಲ್ಲಿ ಕೂಡ ತುಂಬ ಕ್ಲೈಂಟ್ಸ್ ಕಾಯ್ತಾ ಇರ್ತಾರೆ. ಸೊ ಹಾಗಾಗಿ ನೀವು ಮುಂಚಿತವಾಗಿ ಅಪಾಯಿಂಟ್ಮೆಂಟ್, ಖಂಡಿತವಾಗ್ಲೂ ನೀವೇನು ಪೇ ಮಾಡಿರ್ತೀರಿ ಅದೇ ದಿನನೇ ಸಿಗುತ್ತೆ. 2 ದಿನ 3 ದಿನ ಅಂತೂ ನಾವು ಯಾವತ್ತೂ ಮಾಡಲ್ಲ, ಅದೇ ದಿನನೇ ನಿಮಗೆ ಅಪಾಯಿಂಟ್ಮೆಂಟ್ ಸಿಗುತ್ತೆ. ಬಟ್ ದಯವಿಟ್ಟು ಆ ಕ್ಷಣಕ್ಕೆ ಬೇಕು ಅನ್ನುವ ಹಠ ದಯವಿಟ್ಟು ಬಿಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.